Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 paper 1 teaching and research aptitude preparation ಸಲುವಾಗಿ ಕಮ್ಯುನಿಕೇಷನ್ ಮೇಲೆ ಕೆಲವು MCQಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ವಿಡಿಯೋದಲ್ಲಿ ನಾವು ಕಮ್ಯುನಿಕೇಷನ್ ಬ್ಯಾರಿಯರ್ಸ್ ಅಂದರೆ ಸಂವಹನ ಕಾರ್ಯಕ್ಕೆ ಅಡೆತಡೆಗಳು ಈ ಒಂದು ಯೂನಿಟ್ನ ಮೇಲೆ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ವಿ. ಪ್ರತಿ ವರ್ಷ ಈ ಕಮ್ಯುನಿಕೇಷನ್ ಬ್ಯಾರಿಯರ್ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಅದೇ ರೀತಿ ನೀವೇನಾದರೂ kset 2024ಗೆ ಪ್ರಿಪೇರ್ ಮಾಡ್ತಾ ಇದ್ದರೆ ಆಗಸ್ಟ್ 22 ತನಕ ನೀವು ಅಪ್ಲೈ ಮಾಡ್ಬೋದು. ಅದೇ ರೀತಿ ನವೆಂಬರ್ನಲ್ಲಿ ಎಕ್ಸಾಮಿನೇಷನ್ ಡೇಟನ್ನು ನೀಡಲಾಗಿದೆ. ಸೊ ಯಾರೆಲ್ಲ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ಸೊ ಈ ಒಂದು ಟೈಮ್ ನಿಮಗೆ ತುಂಬಾ ಅನುಕೂಲವಾಗಿರುತ್ತೆ. ಸೊ ಈ ಒಂದು 2 ತಿಂಗಳಲ್ಲಿ ನೀವು ಏನಾದರೂ ನಮ್ಮ ಒಂದು ಕ್ರ್ಯಾಶ್ ಕೋರ್ಸನ್ನು ಜಾಯ್ನ್ ಆದರೆ, ಸೊ ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಿಮಗೆ ನಾವು ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಎಂಟೈರ್ ಸಿಲೆಬಸ್ ಮೇಲೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಕೊಡ್ತಾ ಇದ್ದೀವಿ, ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಮತ್ತು 5000+ MCQs PDF ಅನ್ನು ನೀಡ್ತಾ ಇದ್ದೀವಿ ಕೇವಲ 2000 ರುಪೀಸ್ನಲ್ಲಿ. ಈ ಒಂದು ಕೋರ್ಸ್ ನಿಮಗೆ ಕಂಪ್ಲೀಟ್ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿಯೂ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸ್ಗೆ ನೀವೇನಾದರೂ ಜಾಯ್ನ್ ಆದರೆ ಪೇಪರ್ 1ನಲ್ಲಿ ನೀವು 75ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಅಂದರೆ 30ರಿಂದ 35 ಪ್ರಶ್ನೆಗಳು ನೀವು ಸರಳವಾಗಿ ಕನೆಕ್ಟ್ ಮಾಡೇ ಮಾಡ್ತೀರಾ. ಅಷ್ಟೊಂದು ಕಾನ್ಫಿಡೆನ್ಸನ್ನು ನಾವು ನೀಡ್ತೀವಿ. ಏಕೆಂದರೆ ಇಲ್ಲಿರುವ ಎಲ್ಲ 50 ಟೆಸ್ಟ್ಗಳನ್ನು ನೀವು ಏನಾದರೂ ಅಟೆಂಡ್ ಆದರೆ ಸೊ ನಿಮಗೆ ಪೇಪರ್ 1 ಬಗ್ಗೆ ಕಂಪ್ಲೀಟ್ ಐಡಿಯಾ ಇಲ್ಲಿ ಸಿಗ್ತಾ ಇದೆ, ಯಾವ ರೀತಿ ಪ್ರಶ್ನೆಗಳು ಬರ್ತಾ ಇವೆ, ಯಾವ ರೀತಿ ಆನ್ಸರ್ ಮಾಡಬೇಕು ಅಂತ. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯಿನ್ ಆಗಲು ಬಯಸಿದರೆ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟೋರ್ ಅಂತ ಇದೆ, ಸ್ಟೋರ್ ಮೇಲೆ ಕ್ಲಿಕ್ ಮಾಡಿದರೆ KSET paper 1 course ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಇದ್ರ ಮೇಲೆ ನೀವು ಈ ಒಂದು ಕೋರ್ಸ್ನ ಓವರ್ ವ್ಯೂ ಅನ್ನು ನೋಡ್ಕೊಳ್ಬೋದು. ಕೋರ್ಸ್ನ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಫುಲ್ ಸಿಲೆಬಸ್ ಥಿಯರಿ ಲೆಕ್ಚರ್ಸ್ ಇದ್ದಾವೆ, MCQ lectures ಇದ್ದಾವೆ, PYQs, mock test, practice MCQ set ಮತ್ತು ನೋಟ್ಸ್ ಎಲ್ಲವನ್ನ ಕೂಡ ನೀವು ಇಲ್ಲಿ ನೋಡ್ಕೊಳ್ಬೋದು. ಇಲ್ಲಿ ಕೆಲವು ಮಟೀರಿಯಲ್ ನಾವು ಫ್ರೀ ಕೂಡ ಇಟ್ಟಿದ್ದೀವಿ, ನೀವು ಡೆಮೋ ಆಗಿ ನೋಡ್ಕೊಳ್ಬೋದು. ಸೊ ಎಲ್ಲರೂ ಆದಷ್ಟು ಬೇಗ ಈ ಒಂದು ಕೋರ್ಸನ್ನು ಜಾಯ್ನ್ ಆಗ್ಬೋದು ಕೇವಲ 2000 ರುಪೀಸ್ನಲ್ಲಿ. ಅದೇ ರೀತಿ ನೀವು ನಮ್ಮ ಗ್ಲೋಬಲ್ ಆನ್ಲೈನ್ ಕನ್ನಡ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಜಾಯ್ನ್ ಆಗ್ಬೋದು ಡೈಲಿ ಅಪ್ಡೇಟ್ಸ್ಗಳಿಗಾಗಿ. So let us move to the questions. Here the first question is, which of the following is a psychological barrier? So here four options are given. In this we have to find which is the psychological barrier for effective communication. Option A, highly attentive. Option B, highly retention. Option C, premature evaluation. Option D, good emotions. ಈ ಕೆಳಗಿನವುಗಳಲ್ಲಿ ಯಾವುದು ಮಾನಸಿಕ ತಡೆಗೋಡೆಯಾಗಿದೆ? ಅಂದರೆ ಸಂವಹನ ಕಾರ್ಯಕ್ಕೆ ಯಾವುದು ಇಲ್ಲಿ ಮಾನಸಿಕ ತಡೆಗೋಡೆಯಾಗಿದೆ, ಸೈಕಾಲಜಿಕಲ್ ಬ್ಯಾರಿಯರ್. ಆಪ್ಷನ್ ಎ ಹೆಚ್ಚು ಗಮನ ಹರಿಸುತ್ತಾರೆ, ಆಪ್ಷನ್ ಬಿ ಹೆಚ್ಚಿನ ಧಾರಣ, ಆಪ್ಷನ್ ಸಿ ಅಕಾಲಿಕ ಮೌಲ್ಯಮಾಪನ, ಆಪ್ಷನ್ ಡಿ ಒಳ್ಳೆಯ ಭಾವನೆಗಳು. ಸೊ ಇಲ್ಲಿ ಸೈಕಾಲಜಿಕಲ್ ಬ್ಯಾರಿಯರ್ಸ್ ಅಂದಾಗ ಯಾವುದೇ ಒಬ್ಬ ವ್ಯಕ್ತಿ, ಉದಾಹರಣೆಗೆ ವಿದ್ಯಾರ್ಥಿ ಮಾಹಿತಿಯನ್ನು ನೀಡುವವರ ಬಗ್ಗೆ ಏನು ಯೋಚಿಸ್ತಾ ಇದ್ದಾನೆ ಎಂಬುವ ಅಂಶ ಈ ಒಂದು ಸೈಕಾಲಜಿಕಲ್ ಬ್ಯಾರಿಯರ್ಗೆ ಸಂಬಂಧಪಟ್ಟಿರುತ್ತೆ. ಸೊ ಉದಾಹರಣೆಗೆ ಶಿಕ್ಷಕರು ಪಾಠ ಮಾಡಬೇಕಾದ್ರೆ ಯಾವುದೇ ಒಂದು ವಿಷಯವನ್ನು ಹೇಳಬೇಕಾದ್ರೆ ವಿದ್ಯಾರ್ಥಿ ಆಗಲೇ ಈ ವಿಷಯ ಹೀಗಿದೆ ಹಾಗಿದೆ ಅಂತ ಯೋಚನೆ ಮಾಡಿದ್ರೆ ಅದಕ್ಕೆ ನಾವು ಸೈಕಾಲಜಿಕಲ್ ಬ್ಯಾರಿಯರ್ ಅಂತ ಹೇಳ್ಬೋದು. ಇಲ್ಲಿ ಹೆಚ್ಚು ಗಮನವನ್ನು ಹರಿಸಿದ್ರೆ ಹೈಲಿ ಅಟೆಂಟಿವ್, ಸೊ ಇದು it is good for communication. ಹೆಚ್ಚಿನ ಧಾರಣ, ಹೈ ರಿಟೆನ್ಷನ್, ಇದು ಕೂಡ ಬ್ಯಾರಿಯರ್ ಆಗಲ್ಲ. ಒಳ್ಳೆಯ ಭಾವನೆಗಳು, ಗುಡ್ ಎಮೋಷನ್ಸ್, ಇವು ಕೂಡ ಕಮ್ಯುನಿಕೇಷನ್ಗೆ ಉತ್ತಮ ಅಂಶ ಅಂತ ಹೇಳ್ಬೋದು. ಅದರಲ್ಲಿ ಪ್ರೀ ಮ್ಯಾಚ್ಯೂರ್ ಇವ್ಯಾಲ್ಯುಯೇಷನ್, ಅಕಾಲಿಕ ಮೌಲ್ಯಮಾಪನ ಇದೆಯಲ್ಲ, ಇದು ಒಂದು ಕಮ್ಯುನಿಕೇಷನ್ಗೆ ಸೈಕಲಾಜಿಕಲ್ ಬ್ಯಾರಿಯರ್ ಆಗುತ್ತೆ. So here premature evaluation, it refers to forming judgments or conclusions before fully understanding the information. So ಉದಾಹರಣೆಗೆ ತರಗತಿಯಲ್ಲಿ ಶಿಕ್ಷಕರು ಪಾಠವನ್ನು ಮಾಡಬೇಕಾದ್ರೆ ಶಿಕ್ಷಕರು ಕಲಿಸುವ ವಿಷಯ ಈ ರೀತಿ ಇದೆ, ಆ ರೀತಿ ಇದೆ ಅಂತ ವಿದ್ಯಾರ್ಥಿಗಳು ಯೋಚನೆ ಮಾಡಿದರೆ ಅವರು ಆ ವಿಷಯದ ಕಡೆ ಹೆಚ್ಚಿನ ಗಮನವನ್ನು ಕೊಡಲ್ಲ. ಇದರಿಂದ ಕಮ್ಯುನಿಕೇಷನ್ ಏನಾಗ್ತಾ ಇದೆ, ಇನ್ಇಫೆಕ್ಟಿವ್ ಆಗ್ತಾ ಇದೆ. ಸೊ ಹೀಗೆ ಇದು ಒಂದು ಸೈಕಾಲಜಿಕಲ್ ಬ್ಯಾರಿಯರ್ ಆಗಿದೆ. The next question is, all of the following are barriers to effective communication except option A absence of noise, option B distortion of information, option C information overload, option D none of the above. So ಇಲ್ಲಿ ಕೆಳಗೆ ನಾಲ್ಕು ಆಪ್ಷನ್ಗಳನ್ನು ನೀಡಿದ್ದಾರೆ. ಇವುಗಳಲ್ಲಿ ಪರಿಣಾಮಕಾರಿ ಸಂವಹನಕ್ಕೆ ಅಡೆತಡೆ ಯಾವುದು ಅಂತ ನಾವು ಅಡೆತಡೆ ಅಲ್ಲ ಎಂಬುದನ್ನು ನಾವು ಕಂಡುಹಿಡಿಬೇಕಾಗಿದೆ. ಸೊ ನಾಲ್ಕು ಆಪ್ಷನ್ಗಳಲ್ಲಿ ಸೊ ಇಲ್ಲಿ ಶಬ್ದದ ಅನುಪಸ್ಥಿತಿ, ಮಾಹಿತಿಯ ತಿರುಚುವಿಕೆ, ಮಾಹಿತಿ ಓವರ್ಲೋಡ್, ಮೇಲಿನ ಯಾವುದು ಅಲ್ಲ. ಒಂದನ್ನು ಬಿಟ್ಟು ಉಳಿದವೆಲ್ಲವೂ ಕೂಡ ಅಡೆತಡೆಗಳಾಗಿವೆ. So the right answer is absence of noise. If there is no noise, then communication will be very effective. ಶಬ್ದದ ಅನುಪಸ್ಥಿತಿ ಇದ್ದರೆ, ಶಬ್ದ ಇಲ್ಲ ಅಂತಂದರೆ, ಶಬ್ದ ಎಂಬುದು ಈ ಕಮ್ಯುನಿಕೇಷನಲ್ಲಿ ಸಂವಹನ ಕ್ರಿಯೆಯಲ್ಲಿ ಒಂದು ಡಿಸ್ಟರ್ಬೆನ್ಸ್ ಫ್ಯಾಕ್ಟರ್ ಆಗಿರುತ್ತೆ. ಸೊ ಇದರಿಂದ ಕಮ್ಯುನಿಕೇಷನ್ ಎಫೆಕ್ಟಿವ್ ಆಗಲ್ಲ. ಸೊ ಈ ಒಂದು ಶಬ್ದದ ಅನುಪಸ್ಥಿತಿ ಇದ್ದರೆ ಇಲ್ಲಿ ಸಂವಹನ ಏನಾಗ್ತಾ ಇದೆ, ಪರಿಣಾಮಕಾರಿ ಆಗ್ತಾ ಇದೆ. ಸೊ ಇಲ್ಲಿ ಆಪ್ಷನ್ ಎ ಸರಿಯಾಗಿದೆ. So absence of noise, it is not a barrier for the communication. The next question is, in Shannon Weaver model of communication, what term is used to describe the disturbance that affect the clarity of message? Option A source, option B feedback, option C noise, option D channel. So ಇಲ್ಲಿ ಪ್ರಶ್ನೆ ಏನಿದೆ ಅಂದರೆ, ಈ ಒಂದು ಪ್ರಶ್ನೆ Shannon and Weaver model of ಕಮ್ಯುನಿಕೇಷನ್ಗೆ ಸಂಬಂಧಪಟ್ಟಿದೆ. ಶಾನನ್ ಅಂಡ್ ವೀವರ್ ಕಮ್ಯುನಿಕೇಷನ್ ಮಾಡೆಲ್ನಲ್ಲಿ ಸಂದೇಶದ ಸ್ಪಷ್ಟತೆಯ ಮೇಲೆ ಪ್ರಭಾವ ಬೀರುವ ತೊಂದರೆಗಳನ್ನು ವಿವರಿಸಲು ಯಾವ ಪದವನ್ನು ಬಳಕೆ ಮಾಡ್ತೀವಿ ಅಂದರೆ, ಈ ಒಂದು ಕಮ್ಯುನಿಕೇಷನ್ನ ಪ್ರಾಸೆಸ್ನಲ್ಲಿ ಮಾಹಿತಿಯನ್ನು ಕಳಿಸ್ಬೇಕಾದ್ರೆ, ಮಾಹಿತಿಯನ್ನು ರಿಸೀವ್ ಮಾಡ್ಕೊಳ್ಬೇಕಾದ್ರೆ ಡಿಸ್ಟರ್ಬೆನ್ಸ್ ಫ್ಯಾಕ್ಟರ್ಗೆ ನಾವು ಏನಂತ ಕರಿತೀವಿ? ಆಪ್ಷನ್ ಎ ಮೂಲ, ಆಪ್ಷನ್ ಬಿ ಪ್ರತಿಕ್ರಿಯೆ, ಆಪ್ಷನ್ ಸಿ ಶಬ್ದ, option D channel. Yes, the right answer is option C noise. ಇವಾಗಲೇ ಡಿಸ್ಕಷನ್ ಮಾಡಿದ್ದೀವಿ. Noise, it is a disturbance term in the communication. ಈ ಶಬ್ದ ಎಂಬುದು ಸಂವಹನ ಕಾರ್ಯಕ್ಕೆ ಅಡೆತಡೆಯನ್ನು ಉಂಟು ಮಾಡುತ್ತೆ. ಇದರಿಂದ ಕಮ್ಯುನಿಕೇಷನ್ ಸರಿಯಾಗಿ ರೀಚ್ ಆಗಲ್ಲ, ಸೆಂಡರ್ನಿಂದ ರಿಸೀವರ್ಗೆ ಮಾಹಿತಿ ಸರಿಯಾಗಿ ರೀಚ್ ಆಗಲ್ಲ. ಸೊ ಹೀಗಾಗಿ ಶಬ್ದದ ಅನುಪಸ್ಥಿತಿ ಇರಬೇಕು, ಆವಾಗ ಕಮ್ಯುನಿಕೇಶನ್ ಎಫೆಕ್ಟಿವ್ ಆಗುತ್ತೆ. So Shannon Weaver model of communication, noise refers to any interference or disturbance that distort the clarity of the message. So ಈ ಒಂದು ಶಬ್ದದ ಉಪಸ್ಥಿತಿಯಿಂದ ಏನಾಗುತ್ತೆ ಅಂತಂದ್ರೆ ಏನು ಮಾಹಿತಿಯನ್ನ ನೀಡ್ತಾ ಇದೀವಲ್ಲ ಅದು ತಪ್ಪಾಗಿ ಡಿಕೋಡ್ ಆಗ್ತಾ ಇದೆ. So noise can be physical or semantic or psychological. So ಇದು ಫಿಸಿಕಲ್ ನಾಯ್ಸ್ ಆಗಿರ್ಬೋದು, ಉದಾಹರಣೆಗೆ ಹೊರಗಡೆಯಿಂದ ಬರುವ ಶಬ್ದ, ವೆಹಿಕಲ್ಗಳ ಸೌಂಡ್. ಸೊ ಸೈಕಾಲಜಿಕಲ್ ಕೂಡ ಆಗಿರ್ಬೋದು, ಪ್ರೀ ಕನ್ಸೆಪ್ಷನ್ಸ್, ಹಂಗ್ರಿನೆಸ್. ಸಿಮ್ಯಾಂಟಿಕ್ ಕೂಡ ಆಗಿರ್ಬೋದು. ಸಿಮ್ಯಾಂಟಿಕ್ ಅಂತಂದ್ರೆ misunderstood of words. So these errors we should minimize in the communication, then only it will be effective. So ಈ ತರಹದ ನಾವು ಶಬ್ದವನ್ನ ಏನ್ ಮಾಡಬೇಕು, ಕಡಿಮೆಗೊಳಿಸಬೇಕು, ಆವಾಗ ಸಂವಹನ ಕಾರ್ಯ ಪರಿಪೂರ್ಣ ಆಗ್ತಾ ಇದೆ. The next question is, from the list given below, identify the psychological barriers to communication. Noise, invisibility, prejudice, disinterest, inattention. ಈ ಕೆಳಗೆ ನೀಡಲಾದ ಪಟ್ಟಿಯಿಂದ ಸಂವಹನಕ್ಕೆ ಮಾನಸಿಕ ಅಡೆತಡೆಗಳನ್ನು ಗುರುತಿಸಬೇಕು. ಶಬ್ದ, ಅಗೋಚರತೆ, ಪೂರ್ವಾಗ್ರಹ, ನಿರಾಸಕ್ತಿ, ಗಮನಹೀನತೆ. ಸೊ ಇವಾಗ ಆಗಲೇ ನಾವು ಸೈಕಾಲಜಿಕಲ್ ಬ್ಯಾರಿಯರ್ ಅಂದ್ರೆ ಏನಂತ ಕಳೆದ ಪ್ರಶ್ನೆ, ಹಿಂದಿನ ಪ್ರಶ್ನೆಯಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. ಸೊ ಹಾಗಾದ್ರೆ ಇಲ್ಲಿ psychological barriers, so C, D and E, that is prejudice, disinterest and inattention. These are the psychological barriers to communication. So ಇಲ್ಲಿ ಪೂರ್ವಾಗ್ರಹ ಆಗಿರ್ಬೋದು. ಪೂರ್ವಾಗ್ರಹ ಅಂತಂದ್ರೆ ಹೇಳಿದೆಲ್ಲ, ಯಾವುದೇ ಒಂದು ಶಿಕ್ಷಕರು ಕಲಿಸುವ ವಿಷಯದ ಬಗ್ಗೆ ಹೀಗಿದೆ ಆಗಿದೆ ಅಂತ ಯೋಚನೆ ಮಾಡೋದು. ನಿರಾಸಕ್ತಿ ಅಂತಂದ್ರೆ ವಿಷಯದಲ್ಲಿ ಆಸಕ್ತಿಯನ್ನು ತೋರಿಸದೇ ಇರುವುದು. ಸೊ ಗಮನಹೀನತೆ ಅಂದ್ರೆ ಗಮನ ಕೊಡದೇ ಇರುವುದು. ಸೊ ಇವು ಮೂರೂ ಕೂಡ ಏನಾಗಿವೆ, ಮಾನಸಿಕ ಅಡೆತಡೆಗಳಾಗಿವೆ. So the psychological barriers of communication, it is the influence of psychological state of the communicators which creates an obstacle for effective communication. So ಇಲ್ಲಿ ಸೆಂಡರ್ ಕಡೆಯಿಂದ ಅಥವಾ ಈ ಒಂದು ಸೈಕಾಲಜಿಕಲ್ ಬ್ಯಾರಿಯರ್ ಏನಿದೆಯಲ್ಲ, ಸೆಂಡರ್ ಕಡೆಯಿಂದನೂ ಇರ್ಬೋದು ಅಥವಾ ರಿಸೀವರ್ ಕಡೆಯಿಂದನೂ ಇರ್ಬೋದು. ಹಲವಾರು ಬಾರಿ ತರಗತಿಯಲ್ಲಿ ವಿದ್ಯಾರ್ಥಿಗಳಿಗೆ ಆಸಕ್ತಿ ಇಲ್ಲ ಅಂತಂದ್ರೆ ಅದು ಕೂಡ ಸೈಕಾಲಜಿಕಲ್ ಬ್ಯಾರಿಯರ್ ಆಗುತ್ತೆ. ಶಿಕ್ಷಕರಿಗೆ ಆಸಕ್ತಿ ಇಲ್ಲ ಅಂತಂದ್ರೆ ಅದು ಕೂಡ ಸೈಕಾಲಜಿಕಲ್ ಬ್ಯಾರಿಯರ್ ಆಗುತ್ತೆ. ಸೊ ಈ ಕೆಲವು psychological barriers to effective communication ಅಂದ್ರೆ disinterest, inattention, prejudice and also emotions. The next question is, in a classroom, delayed feedback can happen due to option A, use of technology, option B, expanded communication, option C, semantic noise, option D, participatory environment. ತರಗತಿಯಲ್ಲಿ ವಿಳಂಬವಾದ ಪ್ರತಿಕ್ರಿಯೆಯು ಈ ಕಾರಣದಿಂದಾಗಿ ಸಂಭವಿಸಬಹುದು.
Option A ತಂತ್ರಜ್ಞಾನದ ಬಳಕೆ, ಆಪ್ಷನ್ ಬಿ ವಿಸ್ತೃತ ಸಂವಹನ, ಆಪ್ಷನ್ ಸಿ ಶಬ್ದಾರ್ಥದ ಶಬ್ದ, ಆಪ್ಷನ್ ಡಿ ಭಾಗವಹಿಸುವಿಕೆಯ ವಾತಾವರಣ. ಸೊ ಯಾಕೆ ತರಗತಿಯಲ್ಲಿ ಪ್ರತಿಕ್ರಿಯೆ ಲೇಟ್ ಆಗ್ತಾ ಇದೆ? So why there is delay in feedback? So the right answer is that is because of semantic noise, ಶಬ್ದಾರ್ಥದ ಶಬ್ದ. So semantic noise means semantic noise in communication leads to interference with the interpretation of the message due to ambiguity in words, sentences or symbols used in transmission of message. So ಇಲ್ಲಿ semantic barriers ಅಂದಾಗ ಇದು ಶಬ್ದಕ್ಕೆ, ಪದಗಳಿಗೆ ಸಂಬಂಧಪಟ್ಟಿರುತ್ತೆ. ಹಲವಾರು ಬಾರಿ ಏನಾಗುತ್ತೆ ಅಂತಂದ್ರೆ ಶಬ್ದದ ಅರ್ಥವನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ತೀವಿ ಅಥವಾ ಕಠಿಣ ಪದಗಳನ್ನ ಬಳಸಲಾಗುತ್ತೆ. ಕೆಲವೊಂದು ಬಾರಿ ಸಿಂಬಲ್ಸ್ಗಳು ಅರ್ಥ ಆಗಲ್ಲ. ಸೊ ಇದಕ್ಕೆ ನಾವೇನಂತೀವಿ? Semantic barriers. So it could arise due to differences in meaning which people attach to different words. For example, the word to get could mean procure or understand. So ಈ ರೀತಿಯಾಗಿ ಇಲ್ಲಿ ಟು ಗೆಟ್ ಅಂತ ವರ್ಡ್ ಬಂದಾಗ ಅದಕ್ಕೆ ಎರಡು ಅರ್ಥಗಳಿವೆ, ಪ್ರೊಕ್ಯೂರ್ ಅಥವಾ ಅಂಡರ್ಸ್ಟ್ಯಾಂಡ್. ಸೊ ಈ ರೀತಿಯಾಗಿ ಹಲವಾರು ಬಾರಿ ಸಿಮ್ಯಾಂಟಿಕ್ ಬ್ಯಾರಿಯರ್ ಎದುರಾಗ್ತಾ ಇದೆ. The next question is, a disruption in the communication process is called. Option A transgression, option B feedback, option C noise, option D interaction. ಸಂವಹನ ಪ್ರತಿಕ್ರಿಯೆಯಲ್ಲಿನ ಅಡಚಣೆಯನ್ನು ಹೀಗೆ ಕರೆಯಲಾಗುತ್ತದೆ. ಆಪ್ಷನ್ ಎ ಅತಿಕ್ರಮಣ, ಆಪ್ಷನ್ ಬಿ ಪ್ರತಿಕ್ರಿಯೆ, ಆಪ್ಷನ್ ಸಿ ಶಬ್ದ, ಆಪ್ಷನ್ ಡಿ ಪರಸ್ಪರ ಕ್ರಿಯೆ. Yes, here the right answer is option C noise. Disruption in the communication process, it is called noise. So ಸಂವಹನ ಪ್ರಕ್ರಿಯೆಯಲ್ಲಿ ಏನು ಅಡಚಣೆ ಉಂಟಾಗ್ತಾ ಇದೆ, ಆ ಅಡಚಣೆಗೆ ನಾವು ನಾಯ್ಸ್, ಶಬ್ದ ಅಂತ ಕರಿತೀವಿ. The next question is, which of the following can be considered as psychological barriers to effective communication? So option A, descriptive message, option B inattentiveness, option C too much reliance on the written word, option D limited retention, option E logical organization, option F flow of thought. ಕೆಳಗಿನವುಗಳಲ್ಲಿ ಯಾವುದು ಪರಿಣಾಮಕಾರಿ ಸಂವಹನಕ್ಕೆ ಮಾನಸಿಕ ಅಡೆತಡೆಗಳು ಎಂದು ಪರಿಗಣಿಸಬಹುದು? ವಿವರಣಾತ್ಮಕ ಸಂದೇಶ, ಗಮನವಿಲ್ಲದಿರುವಿಕೆ, ಲಿಖಿತ ಪದದ ಮೇಲೆ ಅತಿಯಾದ ಅವಲಂಬನೆ, ಸೀಮಿತ ಧಾರಣೆ, ತಾರ್ಕಿಕ ಸಂಘಟನೆ, ಚಿಂತನೆಯ ಹರಿವು. ಸೊ ಇಲ್ಲಿ ಸೈಕಾಲಜಿಕಲ್ ಬ್ಯಾರಿಯರ್ಸ್ ಅಂತ ಆಲ್ರೆಡಿ ನಾವು ಮೀನಿಂಗ್ ಅನ್ನು ಡಿಸ್ಕಷನ್ ಮಾಡಿದ್ದೀವಿ. So here let us move to the answer. The right answer is option B, B, C and D. Inattentiveness, too much reliance on the written word, limited retention. ಗಮನವಿಲ್ಲದಿರುವುದು, ಲಿಖಿತ ಪದದ ಮೇಲಿನ ಅತಿಯಾದ ಅವಲಂಬನೆ, ಸೀಮಿತ ಧಾರಣೆ, ಇವು ಮೂರು ಕೂಡ ಏನಾಗಿವೆ? ಮಾನಸಿಕ ಅಡೆತಡೆಗಳಾಗಿವೆ.
Psychological or emotional psychological barriers are also known as the emotional barriers. These barriers refers to psychological state of person that deeply affects the ability to communicate. So ಇವು ಆ ಪರ್ಸನ್ಗೆ ಸಂಬಂಧಪಟ್ಟಿರುತ್ತೆ. ಇದು ಕಮ್ಯುನಿಕೇಷನ್ನ ಮೇಲೆ ಎಫೆಕ್ಟ್ ಬೀಳ್ತಾ ಇದೆ. ಉದಾಹರಣೆಗೆ ವ್ಯಕ್ತಿಯ ಒಪಿನಿಯನ್ಸ್ ಆಗಿರ್ಬೋದು, ಅವರ ಒಂದು ವರ್ತನೆ ಆಟಿಟ್ಯೂಡ್ ಆಗಿರ್ಬೋದು, ಅವರ ಒಂದು ಕಾನ್ಸಿಯಸ್ನೆಸ್ ಆಗಿರ್ಬೋದು, ಇನ್ಅಟೆಂಟಿವ್ನೆಸ್, ಎಮೋಷನ್ಸ್, ಇವೆಲ್ಲ ಸೈಕಾಲಜಿಕಲ್ ಬ್ಯಾರಿಯರ್ಗಳಾಗಿವೆ. The next question is semantic barrier of communication is implied when? Option A, signal is lost before reaching the receiver. Option B, message transmitted by the source is unclear. Option C, receiver's attention is diverted. Option D, receiver does not understand the meaning of message. ಸಂವಹನದ ಶಬ್ದಾರ್ಥದ ತಡೆಗೋಡೆಯನ್ನು ಈ ಕೆಳಗಿನಂತೆ ಸೂಚಿಸಲಾಗುತ್ತದೆ. ಆಪ್ಷನ್ ಎ, ರಿಸೀವರ್ ತಲುಪುವ ಮೊದಲು ಸಿಗ್ನಲ್ ಕಳೆದು ಹೋಗುವುದು. ಆಪ್ಷನ್ ಬಿ, ಮೂಲದಿಂದ ರವಾನಿಸಲಾದ ಸಂದೇಶ ಅಸ್ಪಷ್ಟವಾಗಿದೆ. ಆಪ್ಷನ್ ಸಿ, ಸ್ವೀಕರಿಸುವವರ ಗಮನವನ್ನು ಬೇರೆಡೆಗೆ ತಿರುಗಿಸಲಾಗಿದೆ. ಆಪ್ಷನ್ ಡಿ, ಸ್ವೀಕರಿಸುವವರಿಗೆ ಸಂದೇಶದ ಅರ್ಥ ಅರ್ಥವಾಗುವುದಿಲ್ಲ. So semantic barriers of communication is implied when receiver does not understand the meaning of the message. So ಆವಾಗಲೇ ಹೇಳಿದೆ, ಸಿಮ್ಯಾಂಟಿಕ್ ಬ್ಯಾರಿಯರ್ ಅಂದಾಗ ಇಲ್ಲಿ ಯಾವುದೇ ಒಂದು ಪದ ಅಥವಾ ಯಾವುದೇ ಒಂದು ವಾಕ್ಯದ ಅರ್ಥವನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ. ಸೊ ಆವಾಗ ಅದಕ್ಕೆ ನಾವು ಸಿಮ್ಯಾಂಟಿಕ್ ಬ್ಯಾರಿಯರ್ ಅಂತ ಕರಿತೀವಿ. ಸೊ ಅಥವಾ ಸೆಂಡರ್ ಬೇರೆ ಅರ್ಥವನ್ನು ನೀಡಿರ್ತಾರೆ, ರಿಸೀವರ್ ಬೇರೆ ಅರ್ಥದಲ್ಲಿ ತಿಳ್ಕೊಳ್ತಾರೆ. ಸೊ ಹೀಗಾಗಿ ಸ್ವೀಕರಿಸುವವರಿಗೆ ಸಂದೇಶದ ಅರ್ಥ ಅರ್ಥವಾಗುವುದಿಲ್ಲ. ಇದಕ್ಕೆ ನಾವು ಏನನ್ಬೋದು? ಸಿಮ್ಯಾಂಟಿಕ್ ಬ್ಯಾರಿಯರ್ ಅಂತ ಕರಿತೀವಿ. So semantic, it is the science of meaning. The same words and symbols carry different meanings to different people. ಶಬ್ದದ ಅರ್ಥ ಬೇರೆ ಬೇರೆ ಇರೋದ್ರಿಂದ ಸೆಂಡರ್ ಹೇಳಿರುವ ಅರ್ಥ ಒಂದು ಬೇರೆ ಇರ್ತದೆ, ರಿಸೀವರ್ ಅರ್ಥ ಮಾಡಿಕೊಂಡಿರುವ ಅರ್ಥ ಬೇರೆ ಆಗಿರ್ತದೆ. The next question is, which of the following can be cultural barriers in classroom communication? Language, signs and symbols, stereotypes, individual creativity, intercultural orientation. ಕೆಳಗಿನವುಗಳಲ್ಲಿ ಯಾವುದು ತರಗತಿಯ ಸಂವಹನದಲ್ಲಿ ಸಾಂಸ್ಕೃತಿಕ ಅಡೆತಡೆಗಳಾಗಿವೆ? ಭಾಷೆ, ಚಿಹ್ನೆಗಳು, ಸ್ಟೀರಿಯೋಟೈಪ್ಸ್, ವೈಯಕ್ತಿಕ ಸೃಜನಶೀಲತೆ, ಅಂತರ್ ಸಾಂಸ್ಕೃತಿಕ ದೃಷ್ಟಿಕೋನ. So four options are given here. The right answer is option A, A and B. So language, signs and symbols, these are cultural barriers in communication. ಇಲ್ಲಿ ಭಾಷೆಗಳು ಮತ್ತು ಚಿಹ್ನೆಗಳಿಗೆ ನಾವು ಏನಂತ ಕರಿತೀವಿ? ಸಾಂಸ್ಕೃತಿಕ ಅಡೆತಡೆಗಳು.
The next question is a noise in the communication process. Option A, causes listeners to listen to message more carefully. Option B, interferes with the message. Option C, focuses wandering thoughts. Option D, enhances a message. ಸಂವಹನ ಪ್ರಕ್ರಿಯೆಯಲ್ಲಿ ಶಬ್ದ. ಆಪ್ಷನ್ ಎ, ಕೇಳುಗರು ಸಂದೇಶಗಳನ್ನು ಹೆಚ್ಚು ಎಚ್ಚರಿಕೆಯಿಂದ ಕೇಳಲು ಕಾರಣವಾಗುತ್ತದೆ. ಆಪ್ಷನ್ ಬಿ, ಸಂದೇಶದಲ್ಲಿ ಹಸ್ತಕ್ಷೇಪ ಮಾಡುತ್ತದೆ. ಆಪ್ಷನ್ ಸಿ, ಅಲೆದಾಡುವ ಆಲೋಚನೆಗಳನ್ನು ಕೇಂದ್ರೀಕರಿಸುತ್ತದೆ. ಆಪ್ಷನ್ ಡಿ, ಸಂದೇಶವನ್ನು ಹೆಚ್ಚಿಸುತ್ತದೆ. Yes, the right answer is option B. Noise in the communication, it is going to interfere with the message. So I have already told you, noise means it is a disturbance factor in the communication. ಶಬ್ದ ಅಂದಾಗ ಇದು ಒಂದು ಸಂದೇಶದಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದೆ, ಸಂದೇಶವನ್ನು ಸರಿಯಾಗಿ ರೀಚ್ ಆಗಲು ಇದು ಅವಕಾಶ ನೀಡ್ತಾ ಇಲ್ಲ. ಸೊ ಹೀಗಾಗಿ ಆಪ್ಷನ್ ಬಿ ಇಲ್ಲಿ ಸರಿಯಾಗಿದೆ. The next question is the most powerful barrier of communication in the class is. Option A, noise in the classroom. Option B, confusion on the part of teacher. Option C, more outside disturbance in the classroom. Option D, lack of teaching aid. So which is more powerful? So all are barrier for the communication. Noise is also barrier for the communication. Confusion on the part of teacher, it is also barrier for the communication. Outside disturbance, it is also a barrier. Lack of teaching aid, this is also up to some extent we can say it is barrier. We need more teaching aids to reach students. So ಹೀಗಾಗಿ ಇಲ್ಲಿ but which one is more powerful? ತರಗತಿಯಲ್ಲಿ ಸಂವಹನದ ಶಕ್ತಿಯುತ ತಡೆಗೋಡೆ ಯಾವುದು? ಆಪ್ಷನ್ ಎ ತರಗತಿಯಲ್ಲಿ ಶಬ್ದ, ಆಪ್ಷನ್ ಬಿ ಶಿಕ್ಷಕರಲ್ಲಿ ಗೊಂದಲ, ಆಪ್ಷನ್ ಸಿ ತರಗತಿಯಲ್ಲಿ ಹೆಚ್ಚು ಹೊರಗಿನ ತೊಂದರೆ, ಆಪ್ಷನ್ ಡಿ ಬೋಧನಾ ಸಾಧನಗಳ ಕೊರತೆ. ಸೊ ಇಂಥ ಪ್ರಶ್ನೆಗಳಿದ್ದಾಗ ನಾವು ವೆರಿ ನಿಯರ್ ಬೈ ಆನ್ಸರನ್ನು ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಇಲ್ಲಿ ಉದಾಹರಣೆ ತರಗತಿಯ ಶಬ್ದ, ಇದು ಕೂಡ ಸಂವಹನಕ್ಕೆ ಬ್ಯಾರಿಯರ್ ಆಗಿದೆ. ಶಿಕ್ಷಕರಲ್ಲಿ ಗೊಂದಲ ಇದ್ರೆ ಇದು ಕೂಡ ತರಗತಿಯ ಸಂವಹನಕ್ಕೆ ಒಂದು ತಡೆಗೋಡೆ ಆಗಿದೆ. ತರಗತಿಯಲ್ಲಿ ಹೆಚ್ಚು ಹೊರಗಿನ ತೊಂದರೆ ಇದ್ರೆ ಅದು ಕೂಡ ಒಂದು ಬ್ಯಾರಿಯರ್. ಬೋಧನಾ ಸಾಧನಗಳ ಬಳಕೆ ಮಾಡದಿದ್ರೆ ಸರಿಯಾಗಿ ರೀಚ್ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚು ಚೆನ್ನಾಗಿ ಕಲಿಸಲು ಆಗಲ್ಲ. ಸೊ ಇದು ಕೂಡ ಬ್ಯಾರಿಯರ್ ಆಗಿದೆ. ಆದರೆ ಇಲ್ಲಿ which is more powerful ಅಂದರೆ ಶಿಕ್ಷಕರಲ್ಲಿ ಗೊಂದಲ, ಶಿಕ್ಷಕರಲ್ಲಿನೇ ಗೊಂದಲ ಇದ್ದರೆ, ಶಿಕ್ಷಕರನ್ನೇ ಯಾವುದೇ ಒಂದು ವಿಷಯವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ ಅಂತಂದ್ರೆ ಅವಾಗ ಈ ಒಂದು ತಡೆಗೋಡೆ ಏನಿದೆ ಶಕ್ತಿಯುತವಾಗಿರ್ತದೆ. So if the teacher himself or herself is having confusion, then it is a very powerful barrier in the communication. So as a teacher we should understand the things, then we can tell to the students. So ಯಾವಾಗಲೂ ಶಿಕ್ಷಕರು ಒಂದು ತರಗತಿಗೆ ಹೋಗುವ ಮೊದಲು ಸರಿಯಾಗಿ ಪ್ರಿಪ್ರೇಷನ್ ಅನ್ನು ಮಾಡಿರಬೇಕು. The next question is informal transmission of information or filtered information is called gossip, grapevine, vertical communication, horizontal communication. So ಈ ಗ್ರೇಪ್ವೈನ್ ಕಮ್ಯುನಿಕೇಶನ್ ಮೇಲೇನು ಬಹಳ ಸಾರಿ ಪ್ರಶ್ನೆಗಳು ಬರ್ತಾ ಇವೆ. ಮಾಹಿತಿ ಅಥವಾ ಫಿಲ್ಟರ್ ಮಾಡಿದ ಮಾಹಿತಿಯ ಅನೌಪಚಾರಿಕ ಪ್ರಸರಣವನ್ನ ಏನಂತ ಕರಿತೀವಿ? Option A gossip, option B grapevine, option C ಲಂಬ ಸಂವಹನ, ಆಪ್ಷನ್ ಡಿ ಸಮತಲ ಸಂವಹನ.
Yes, here the right answer is grapevine communication. It is informal transmission of information. So ಇಲ್ಲಿ ಯಾವುದೇ ರೀತಿಯ ಸಿಸ್ಟಮ್ಯಾಟಿಕ್ ಪ್ಯಾಟರ್ನ್ ಇರಲ್ಲ. ಸೊ ಇಲ್ಲಿ ಉದಾಹರಣೆಗೆ ಗಾಸಿಪ್ ಆಗಿರ್ಬೋದು, ಫ್ರೆಂಡ್ಸ್ಗಳ ಜೊತೆ ಮಾತನಾಡೋದಾಗಿರ್ಬೋದು, ಎಲ್ಲ ಏನಾಗಿದೆ ಗ್ರೇಪ್ ವೈನ್ ಕಮ್ಯುನಿಕೇಶನ್ ಆಗಿದೆ. ಇದು ಅನೌಪಚಾರಿಕವಾಗಿ ಮಾಹಿತಿಯನ್ನು ನೀಡುವುದಾಗಿದೆ. So grapevine communication, it is an informal and unofficial method of communication in any organization. For example, gossip, speculations, rumors, these are the examples for informal communication. The next question is an example of physiological noise is option A, feeling hungry, option B, a humming air conditioner unit, option C, a lawn mower, option D, a speaker using complex terms. ಶಾರೀರಿಕ ಶಬ್ದದ ಒಂದು ಉದಾಹರಣೆ. ಆಪ್ಷನ್ ಎ ಹಸಿವಾಗುವುದು, option B humming air conditioner ಘಟಕ, ಆಪ್ಷನ್ ಸಿ ಹುಲ್ಲು ಕತ್ತರಿಸುವ ಯಂತ್ರ, ಆಪ್ಷನ್ ಡಿ ಸಂಕೀರ್ಣ ಪದಗಳನ್ನು ಬಳಸುವ speaker. Yes, here the right answer is option A, feeling hungry. The best example for psychological noise is feeling hungry. ಇಲ್ಲಿ ಶಾರೀರಿಕ ಶಬ್ದದ ಒಂದು ಉದಾಹರಣೆ ಅಂದರೆ ಹಸಿವಾಗುವುದು. ಇದು ಒಂದು ಫಿಸಿಯಾಲಜಿಕಲ್ ನಾಯ್ಸ್ ಆಗಿದೆ. So physiological noise refers to distractions caused by listener's own body, such as feeling hungry. The next question is disturbance that interfere with the transmission, receipt or feedback of a message are called. Option A, feedback, option B, feed forward, option C, channel, option D, noise. ಸಂದೇಶದ ಪ್ರಸರಣ, ಸ್ವೀಕೃತಿ ಅಥವಾ ಪ್ರತಿಕ್ರಿಯೆಗೆ ಅಡ್ಡಿಪಡಿಸುವ ಅಡಚಣೆಗಳನ್ನ ಏನಂತ ಕರಿತೀವಿ? Yes, here the right answer. This question is for you. You have to comment the right answer in the comment section. So ಈ ಒಂದು ಪ್ರಶ್ನೆನ ನಿಮಗೆ ನೀಡಲಾಗಿದೆ. ಸೊ ನೀವು ಈ ಪ್ರಶ್ನೆನ ಸರಿಯಾಗಿ ಅರ್ಥ ಮಾಡಿಕೊಂಡು ಇದಕ್ಕೆ ಉತ್ತರವನ್ನ ಕಮೆಂಟ್ನಲ್ಲಿ ತಿಳಿಸಬೇಕು. Okay friends, if you are preparing for Karnataka SET 2024 for paper 1 teaching and research aptitude, we are having comprehensive course where you will get complete theory lectures, MCQ lectures, 50 mock tests, notes, 5000 plus MCQs PDF in English and also in Kannada, only at rupees 2000. To join this course, you can download Global Online app, then register, then you can click on the store, then you'll get Karnataka SET paper 1 course. So you can watch the materials here, then on the app only you can join. Yes, you can also join our Global Online Kannada Telegram group. Yes, I wish all the best to all. Thank you.